ನಮಸ್ಕಾರ ಜೈವಾರ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಕೃಷ್ಣ ಜನ್ಮಾಷ್ಟಮಿ ಇದೆ ಸಮಯದಲ್ಲಿ ಪೂಜೆ ಮಾಡಬೇಕು ಯಾವ ಪ್ರಸಾದ ಇಡಬೇಕು ಯಾವ ಮಂತ್ರವನ್ನು ಹೇಳಬೇಕು ಕೃಷ್ಣ ಜನ್ಮಾಷ್ಟಮಿ ಆಚರಿಸೋದ್ರಿಂದ ಯಾವ್ಯಾವ ಫಲ ನಮಗೆ ಸಿಗುತ್ತೆ ಅಂತ ನೋಡೋಣ ಮೊದಲಿಗೆ ನೋಡಿ ಕೃಷ್ಣ ಜನ್ಮಾಷ್ಟಮಿ ಅಂದ್ರೆ ಗೊತ್ತಾಗುತ್ತೆ ಅಷ್ಟಮಿ ದಿನ ಕೃಷ್ಣ ಪರಮಾತ್ಮ ಜನಿಸಿರೋದು ಮತ್ತು ರೋಹಿಣಿ ನಕ್ಷತ್ರದಲ್ಲಿ ಅವರು ಜನಿಸಿರ್ತಾರೆ ಆದ್ದರಿಂದ ಅಷ್ಟಮಿ ಮತ್ತು ರೋಹಿಣಿ ನಕ್ಷತ್ರ ಎರಡು ಸೇರಿ ಬರುವ ದಿನವನ್ನು ನಾವು ಕೃಷ್ಣ ಜನ್ಮಾಷ್ಟಮಿ ಅಂತ ಆಚರಿಸ್ತೀವಿ ಮತ್ತು ರೋಹಿಣಿ ನಕ್ಷತ್ರ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತಲೂ ನೋಡಬೇಕಾಗುತ್ತೆ ಈ ಅಷ್ಟಮಿ ಮತ್ತು ನಕ್ಷತ್ರ ಎರಡು ಯಾವ ಸಮಯದಲ್ಲಿ ಸ್ಟಾರ್ಟ್ ಆಗುತ್ತೋ ಆ ಸಮಯದಲ್ಲಿ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಿದ್ರೆ ತುಂಬಾ ಶುಭ ಅನ್ಬೋದು ಇಂಪಾರ್ಟೆಂಟಾಗಿ ಮಕ್ಕಳಿಲ್ಲದವ್ರಿಗೆ ಸಂತಾನ ಭಾಗ್ಯ ಸಿಗುತ್ತೆ ಮತ್ತು ನಿಮಗೆ ಕುಚೇಲನ ಕತೆ ಗೊತ್ತು ಕೃಷ್ಣ ಪರಮಾತ್ಮನಿಗೆ ಏನು ಸಮರ್ಪಿಸಿ ಅವರು ಕುಬೇರರಾದರು ಅಂತ ಆ ರೀತಿ ಕಷ್ಟದಲ್ಲಿ ಇರುವವರು ಸಹ ದೇವರಿಗೆ ನಮ್ಮ ಕೈಲಿ ಏನು ಇಡಕ್ಕಾಗ್ದಿದ್ರು ಅವಲಕ್ಕಿಯನ್ನು ಇಟ್ಟು ಸ್ಮರಿಸಿದಾಗ ಖಂಡಿತ ನಮಗೆ ಪರಮಾತ್ಮ ಕರುಣಿಸ್ತಾರೆ ನಮ್ಮೆಲ್ಲ ಕಷ್ಟಗಳ ಹಣಕಾಸಿನ ತೊಂದರೆಗಳು ಎಲ್ಲವೂ ಸಹ ದೂರ ಆಗುತ್ತೆ ಖಂಡಿತ ಕೃಷ್ಣ ಪರಮಾತ್ಮ ಎಲ್ಲರಿಗೂ ಎಲ್ಲ ರೀತಿಯ ರೀತಿಯ ಕಷ್ಟವನ್ನು ಕಳೀತಾನೆ ಅಂತಲೇ ಹೇಳ್ಬೋದು ಹಾಗಾದರೆ ಸೇ ಭಗವಂತನನ್ನು ನಮ್ಮನೆಯಲ್ಲಿ ವಿಗ್ರಹ ಇದ್ದರೆ ವಿಗ್ರಹ ಫೋಟೋ ಇದ್ದರೆ ಫೋಟೋ ಭಗವಂತನ ಯಾವ ಪ್ರತಿಬಿಂಬ ಮನೇಲಿ ಇದೆಯೋ ಅದನ್ನು ಇಟ್ಟು ಶುದ್ಧಿ ಒಂದು ಮಣೆ ಹಾಕಿ ಅದ್ರ ಮೇಲೆ ಭಗವಂತನ ವಿಗ್ರಹ ಫೋಟೋ ಇಟ್ಟು ಅಲಂಕರಿಸಿ ನಮ್ಮ ನಿಮ್ಮ ನಮ್ಮ ಕೈಯಲ್ಲಿ ಏನಾಗುತ್ತೋ ಭಗವಂತನಿಗೆ ಅದಿಟ್ಟರೆ ಸಾಕು ಭಗವಂತ ಅಷ್ಟಕ್ಕೆ ಸಂತೃಪ್ತಿ ಆಗ್ತಾನೆ ಇಂಪಾರ್ಟೆಂಟಾಗಿ ಏನು ಹಿಡಬೇಕು ಅನ್ನೋದಾದರೆ ಖಂಡಿತವಾಗಿ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬೆಣ್ಣೆ ಬೆಣ್ಣೆ ಭಗವಂತನಿಗೆ ತುಂಬ ಪ್ರಿಯ ಅಂತ ನಿಮ್ಮೆಲ್ಲರಿಗೂ ಗೊತ್ತು ಬೆಣ್ಣೆ ಮಿಸ್ ಮಾಡೋಕ್ಕೆ ಹೋಗಬೇಡಿ ಮತ್ತು ಹಾಲನ್ನು ಇಡಿ ಮೊಸರನ್ನ ಇಡಿ ಮತ್ತು ಅವಲಕ್ಕಿಯನ್ನು ಇಡಿ ಇಂಪಾರ್ಟೆಂಟಾಗಿ ಅವಲಕ್ಕಿ ಬೆಣ್ಣೆ ಎರಡು ಇಂಪಾರ್ಟೆಂಟು ಅವಲಕ್ಕಿಯನ್ನು ಇಡಿ ಅವಲಕ್ಕಿಯಲ್ಲಿ ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕಿ ಬೆಲ್ಲವನ್ನು ಹಾಕಿ ಚೆನ್ನ ತುಪ್ಪವನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಭಗವಂತನಿಗೆ ನೈವೇದ್ಯ ಮಾಡಿ ಹೂಗಳು ಬ ಪರಮಾತ್ಮನಿಗೆ ಯಾವುದಾಕಿದ್ರು ಸಂತೋಷನೇ ಪರಮಾತ್ಮನಿಗೆ ಅನ್ನಬೇಕು ಯಾಕಂದರೆ ನಿಮಗೆ ಗೊತ್ತು ವಿಷ್ಣು ಅಲಂಕಾರ ಪ್ರಿಯ ಅಂತ ಸೊ ವಿಷ್ಣು ಕೃಷ್ಣ ಎಲ್ಲರೂ ಒಂದೇ ರೂಪನೇ ಆಗಿರೋದ್ರಿಂದ ನೀವು ಎಷ್ಟು ಹೂಗಳನ್ನ ಹಾಕಿ ಹೇಗೆ ನೀವು ಅಲಂಕಾರ ಮಾಡಿದ್ರೂ ಭಗವಂತನಿಗೆ ಸಂತೋಷವೇ ಇಂಪಾರ್ಟೆಂಟಾಗಿ ತುಳಸಿಯನ್ನು ಸಹ ಹಾಕಿ ಮತ್ತು ಇನ್ನೊಂದು ಏನಂದರೆ ಮ ಮಕ್ಕಳಿಲ್ಲದೆ ತುಂಬ ಜನ ಕಷ್ಟ ಬೀಳ್ತಾ ಇರ್ತಾರೆ ಮಕ್ಕಳಿಲ್ಲದವರು ಖಂಡಿತವಾಗಿ ನಾಳೆ ಮಿಸ್ ಮಾಡಬೇಡಿ ನೀವೇನಂದರೆ ಬಾಲ ಅಂದರೆ ಚಿಕ್ಕ ಮಗುವಿನ ಕೃಷ್ಣನ ವಿಗ್ರಹ ಆಗಲಿ ಫೋಟೋ ಆಗಲಿ ಇಟ್ಟು ಪೂಜೆ ಮಾಡಿ ಬೇರೆ ಅಂದರೆ ನಾವು ದೊಡ್ಡ ನಮ್ಮ ಮನೇಲಿ ಏನು ವಿಗ್ರಹ ಇದೆಯೋ ಫೋಟೋ ಇದೆಯೋ ಅದನ್ನೇ ಇಟ್ಟು ಪೂಜೆ ಮಾಡ್ಬೋದು ಬಟ್ ಇಲ್ಲಿ ಇಲ್ಲದೇ ಇರೋರು ಖಂಡಿತವಾಗಿ ಚಿಕ್ಕ ಮಗುವಿನ ಆ ಮಗುವಿನ ರೂಪದಲ್ಲಿ ಇಟ್ಟು ನಾವು ಅವರನ್ನು ಅವರು ಪೂಜೆ ಮಾಡಬೇಕಾಗುತ್ತೆ ನಿಮಗೆ ಗೊತ್ತಿರೋ ಹಾಗೆ ಬಾಗಿಲಿಂದ ಮನೆಯೊಳಗಡೆ ದೇವ್ರನ್ನ ನಾವು ಎಲ್ಲಿ ಇಟ್ಟಿರ್ತೀವೋ ಅಲ್ಲಿವರೆಗೂ ಪುಟಾಣಿಯಾದ ಹೆಜ್ಜೆಗಳನ್ನು ಖಂಡಿತ ಹಾಕಿ ಮನೆಯೊಳಗಡೆ ಅದು ಏನಂದರೆ ನಮ್ಮ ನಮ್ಮ ಮನಸ್ಸಿಗೆ ಭಗವಂತ ನಡ್ಕೊಂಡು ಬಂದ ಹಾಗೆ ನಮ್ಮ ನಮ್ಮ ಮನಸ್ಸಿಗೆ ನಮ್ಗೆ ಖಂಡಿತ ಫೀಲ್ ಆಗುತ್ತೆ ಹೂವು ಆಯಿತು ಪ್ರಸಾದ ಆಯಿತು ಮಂತ್ರ ಯಾವುದು ಹೇಳಬೇಕನ್ನೋದಾದರೆ ಖಂಡಿತ ನಾಳೆ ಬೆಳಿಗ್ಗೆ ನಿಮಗೆ ಸಾಧ್ಯವಾದರೆ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ ಅದು ಆಗ ಆಗಲ್ಲ ನಮಗೆ ಬರಲ್ಲ ಅನ್ನೋದಾದರೆ ಖಂಡಿತವಾಗಿ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಸಾವಿರದ ಎಂಟು ಸಾರಿ ಹೇಳಕ್ಕೆ ಖಂಡಿತ ಪ್ರಯತ್ನ ಬೀಳಿ ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು ಅದು ನೀವು ಸಾವಿರದ ಎಂಟು ಪಾರಾಯಣ ಮಾಡಿದಾಗ ಅದು ಅದ್ಭುತವಾದ ಶಕ್ತಿನೇ ಅಂತ ಹೇಳ್ಬೋದು ಮತ್ತು ಇನ್ನೊಂದು ಮಂತ್ರ ಯಾವುದು ಅಂದರೆ ಹರೇ ರಾಮ ಹರೇ ರಾಮ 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 ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಈ ಮಂತ್ರವನ್ನು ಸಹ ನಿಮಗೆ ಎಷ್ಟು ಸಾರಿ ಸಾಧ್ಯನೋ ಅಷ್ಟು ಸಾರಿ ಜಪಿಸ್ತಾಯಿರಿ ನಾವು ದಿನ ಪೂರ್ತಿ ಜಪಿಸ್ತಾ ಇರಿ ತುಂಬಾ ಫಲ ಅಂತ ಹೇಳ್ಬೋದು ಉಪವಾಸ ಇರೋದಕ್ಕೆ ಪ್ರಯತ್ನ ಬೀಳಿ ಖಂಡಿತ ಭಗವಂತನ ಹೆಸರಲ್ಲಿ ಒಂದು ದಿವಸ ನಾವು ಉಪವಾಸ ಮಾಡೋದರಿಂದ ಏನೂ ನಮಗೆ ತೊಂದರೆ ಇಲ್ಲ ಉಪವಾಸ ಅಂದರೆ ಅನ್ನವನ್ನು ಒಂದು ತಿನ್ನಕ್ಕೆ ಹೋಗಬೇಡಿ ಬೇಕಾದರೆ ನೀವು ಹಾಲು ಹಣ್ಣು ಅದು ಆ ರೀತಿಯೆಲ್ಲ ತಗೊಂಡು ಇರ್ಬೋದು ಅನ್ನವನ್ನು ಮಾತ್ರ ನಾಳೆ ಪೂರ್ತಿ ದಿವಸ ನೀವು ತಿನ್ನೋಕ್ಕೆ ಹೋಗಬೇಡಿ ಸಂಜೆವರೆಗೂ ಇರಿ ಸಂಜೆ ಪೂಜೆ ಎಲ್ಲವನ್ನು ಮುಗಿಸಿ ಬೇಕಾದರೆ ನೀವು ಈ ಅವಲಕ್ಕಿ ಇರುತ್ತಲ್ಲ ಅದನ್ನು ಬೇಕಾದರೆ ನೈವೇದ್ಯ ಮಾಡಿರ್ತೀರಲ್ಲ ನೀವು ಅದನ್ನು ಸ್ವೀಕರಿಸ್ಬೋದು ಆದರೆ ನಾಳೆ ಒಂದು ದಿವಸ ಪರಮಾತ್ಮನನ್ನು ಧ್ಯಾನ ಮಾಡ್ತಾ ಖಂಡಿತವಾಗಿ ಉಪವಾಸ ಇರಿ ದಪ್ಪದ ದೀಪವನ್ನು ಹಚ್ಚಿ ಭಗವಂತನ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ನಾನು ಯಾವಾಗಲೂ ತುಂಬ ಸರಿ ದೀಪ ಹಚ್ಚಕ್ಕೆ ಹೇಳಿದಾಗ ತುಪ್ಪವನ್ನು ಹೇಳ್ತೀನಿ ಯಾಕಂದರೆ ಅದು ಅಷ್ಟು ಪರಿಶುದ್ಧವಾದದ್ದು ಅಂತ ಹೇಳ್ಬೋದು ಉದ್ದವಾದ ತುಪ್ಪವನ್ನು ನೀವು ಖಂಡಿತ ಭಗವಂತನಿಗೆ ಹಾಕಿ ಹಚ್ಚಿ ಆ ದೀಪ ಅನ್ನೋದು ನೋಡಿ ಖಂಡಿತ ಭಗವಂತನಿಗೆ ಹೋಗಿ ಸೇರುತ್ತೆ ಯಾಕಂದರೆ ಅಗ್ನಿಗೆ ಅಷ್ಟು ದೊಡ್ಡ ಮಹತ್ವ ಇದೆ ನಾವು ಹೋಮನೂ ಅಷ್ಟೇ ನೋಡಿ ಹೋಮ ಯಾಕೆ ಮಾಡ್ತೀವಂದರೆ ನಾವು ಹೋಮದಲ್ಲಿ ಏನಾಗ್ತೀವೋ ಅದು ಡೈರೆಕ್ಟಾಗಿ ಹೋಗಿ ಭಗವಂತನನ್ನು ಸೇರಿಸುತ್ತಂತೆ ಅದರಿಂದ ದೀಪವೂ ಸಹ ಅಗ್ನಿಗೆ ಸಮ ಆದ್ದರಿಂದ ದೀಪವನ್ನು ತುಪ್ಪ ಹಾಕಿ ದೀಪ ಹಚ್ಚಿ ನಾನು ಯಾವುದು ನಿಮಗೆ ಆಡಂಬರದಲ್ಲಿ ಮಾಡುವಂಥ ಯಾವುದು ಹೇಳಿಲ್ಲ ಎಲ್ಲವೂ ಸಹ ನಮ್ಮ ಮನೆಯಲ್ಲಿರೋದು ನಮ್ಮ ಕೈಯಲ್ಲಿ ಆಗೋದೇ ನಾನು ಹೇಳಿದ್ದೀನಿ ಆಡಂಬರವಾಗಿ ಮಾಡೋರು ಖಂಡಿತ ಮಾಡಿ ನಿಮಗೆ ಸಾಧ್ಯ ಅಂದರೆ ಶಕ್ತಿಯಾನುಸಾರ ನೀವು ಎಲ್ಲ ರೀತಿಯ ಅಡುಗೆಗಳನ್ನು ಮಾಡಿ ಭಗವಂತನಿಗೆ ನೈವೇದ್ಯ ಮಾಡಿ ಎಷ್ಟು ಥರ ಬೇಕೋ ಹೂಗಳನ್ನು ತಂದು ಹಾಕಿ ನಿಮಗೆ ಹೇಗೆ ಸಂತೃಪ್ತಿನೋ ಹಾಗೆ ಭಗವಂತನನ್ನು ನೋ ಅಲಂಕಾರ ಮಾಡಿ ನೈವೇದ್ಯ ಇಟ್ಟು ಪೂಜೆ ಮಾಡಿ ನಾನು ಯಾವಾಗೂ ಹೇಳ್ದಂಗೆ ಭಕ್ತಿ ಒಂದು ತುಂಬ ಮುಖ್ಯ ನಮಗೆ ನಾವು ಭಗವಂತನ ಕೊಡಬೇಕಾಗಿರೋದು ಭಕ್ತಿ ಶ್ರದ್ಧೆ ನಂಬಿಕೆ ಮೂರು ಮಾತ್ರ ತುಂಬ ಇಂಪಾರ್ಟೆಂಟು ಎಲ್ಲರೂ ಪರಮಾತ್ಮನನ್ನು ಧ್ಯಾನ ಮಾಡಿ ಪೂಜೆ ಮಾಡಿ ಭಕ್ತಿಯಿಂದ ನಿಮ್ಮ ನಿಮ್ಮ ಕಷ್ಟಗಳನ್ನು ಹೇಳಿ ಭಗವಂತನನ್ನು ಪ್ರಾರ್ಥಿಸ್ಕೊಳ್ಳಿ ಖಂಡಿತ ಎಲ್ಲವನ್ನೂ ಸಹ ಪರಮಾತ್ಮ ಕೊಡ್ತಾನೆ ಅಂತ ಹೇಳ್ತಾ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಜೈ ವಾರಾಹಿ ಶ್ರೀ ಮಾತ್ರೇ ನಮಃ